ನಮಸ್ಕಾರ ಪ್ರಿಯ ವೀಕ್ಷಕರೇ, Uchhishta Ganapathi Channelಗೆ ಸ್ವಾಗತ. ಈಗ ಒಂದು ನಿಮಗೆ ಒಂದು ನಿಮಗೆ ಅದ್ಭುತವಾಗಿರೋ ಒಂದು ಬತ್ತಿ ಬತ್ತಿನ ತೋರಿಸ್ತಾ ಇದ್ದೀನಿ. ಬತ್ತಿ ಅಂದರೆ ಇದು ಸಾಧಾರಣವಾಗಿರೋ ಬತ್ತಿ ಅಲ್ಲ, ನೀವೆಲ್ಲ ನೋಡಿರೋ ಬತ್ತಿನೇ. ಆದರೆ ಕೆಲವ್ರಿಗೆ ಗೊತ್ತಿರೋದಿಲ್ಲ, ಕೆಲವ್ರಿಗೆ ಗೊತ್ತಿದೆ, ಕೆಲವ್ರಿಗೆ ಗೊತ್ತಿರೋಕ್ಕೆ ಸಾಧ್ಯನೇ ಇಲ್ಲ. ಆದರೆ ನಾವು ಬತ್ತಿ ಅಂದರೆ ಇದರಿಂದ ನಮ್ಮ ಬಡತನನೇ ದೂರ ಮಾಡ್ಕೋಬೋದು. ನಮ್ಮ ಮನೆಯಲ್ಲಿರೋವಂಥ ದ ಕಷ್ಟ ಬಾಧೆಗಳು, ನಮ್ಮ ಮನೆಯಲ್ಲಿರುವಂಥ ಜಂಜಾಟಗಳನ್ನ ದೂರ ಮಾಡ್ಕೋಬೋದು. ಕೆಲವರು ಕೇಳ್ತೀರಾ, ಎಷ್ಟು ದುಡಿದ್ರೂ ಮನೆಯಲ್ಲಿ ನಿಲ್ಲಲ್ಲ, ಕೈ ಬಂದಿದ್ದು ಬಾಯಿಗಿಲ್ಲ, ಬಾಯಿ ಬಂದಿದ್ದು ಕೈಗಿಲ್ಲ ಅಂತ ಕೇಳ್ತೀರಾ. ಅಂಥವ್ರಿಗೆಲ್ಲ ಒಂದು ಒಳ್ಳೆಯ ಒಂದು ನಿಮಗೆ ಇದು ಕಾ ಇದು ಒಂದು ಬತ್ತಿ. ಈ ಬತ್ತಿಯಿಂದ ನೀವು ನೀವು ಸಿದ್ಧಿ ಮಾಡ್ಕೋಬೋದು. ದುಡ್ಡು ಕೊಡೋಂಗಿಲ್ಲ, ಕಾಸು ಕೊಡೋಂಗಿಲ್ಲ. ಆದರೆ ನೀವು ತ ದುಡ್ಡು ಕೊಟ್ಟು ಕೆಲವ್ರ ಹತ್ರ ಇರುತ್ತೆ, ಕೆಲವ್ರ ಹತ್ರ ಇರಲ್ಲ ಮರ. ಅದನ್ನು ನೀವು ತಗೊಂಡ್ರೂ ಅದು ಬಿಸಾಕಂಗಿರೋದಿಲ್ಲ, ನಿಮಗೆಲ್ಲನೂ ಯೂಸ್ ಆಗುತ್ತೆ. ಅದರಲ್ಲಿರೋ ಅಂಥ ಒಂದು ಒಂದು ಒಳ್ಳೆ ಒಳಗಿರೋಂಥ ಒಂದು ಇದನ್ನು ತೆಗೆದು ಅದನ್ನು ಪಲ್ಯ ಮಾಡ್ಕೊಂಡು ತಗೋಬೋದು. ಅದರಿಂದ ಒಳ್ಳೆ ದೇಹದಲ್ಲಿರೋಂಥ ಒಂದು ಕ ಕಿಡ್ನಿ ಕಲ್ಲು ಇರೋವಂಥದ್ದು ಕೂಡ ದೂರ ಆಗುತ್ತೆ. ಕ ಕಿಡ್ನಿ ಕಲ್ಲು ದೂರ ಆಗುತ್ತೆ, ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಎಲ್ಲ ಇಂಥ ಇಂತಹ ನಾವು ಇದನ್ನೆಲ್ಲ ಸೇವನೆ ಮಾಡೋದ್ರಿಂದ ದೇಹದಲ್ಲಿ ಭಾಳ ಒಳ್ಳೆಯ ರೀತಿಯಲ್ಲಿ ನಮಗೆ ಸಿದ್ಧಿ ಆಗುತ್ತೆ, ಆರೋಗ್ಯ ಸಮಸ್ಯೆ ಅನ್ನೋದು ಬರೋದಿಲ್ಲ. ಇಂಥವೆಲ್ಲ ನಾವು ಸೇವನೆ ಮಾಡಬೇಕು. ಈಗ ನಾವು ಸೇವನೆ ಮಾಡೋಂಥದ್ದು ಇಂಥ ಇಂಥ ಮೂಲಿಕೆಗಳು ಇರ್ಬೋದಿದು. ಇದು ಬಂದು ಬಾಳೆ ದಿಂಡು ನೋಡಿ, ಇದು ಬಾಳೆ ದಿಂಡು ನೋಡಿ. ಈ ಬಾಳೆ ದಿಂಡನ್ನ ನೋಡಿ, ಇದನ್ನು ತೆಗೆದುಬಿಟ್ಟು ಇದರಲ್ಲಿರೋದನ್ನು ತೆಗೆದಿದ್ದೀವಿ. ತೆಗೆದುಬಿಟ್ಟು ಇದನ್ನು ತಗೊಂಡು ಪೈಪ್ ಪ ಪಲ್ಯಕ್ಕಾಗುತ್ತೆ. ಇದನ್ನು ತೆಗೆದು ಪಲ್ಯ ಮಾಡಿ ನಾವು ತಿನ್ನೋದ್ರಿಂದ ನಮ್ಮ ಆರೋಗ್ಯ ಚೆನ್ನಾಗಿರುತ್ತೆ. ಏನಾದರೂ ಕಿಡ್ನಿ ಸಮಸ್ಯೆ ಇರೋರಿಗೆ ಇದು ಭಾಳ ಒಳ್ಳೆಯದು. ಇದ್ರ ರಸನ ತೆಗೆದು ಕುಡಿತಾರೆ, ಮತ್ತು ಇದರಿಂದ ಪಲ್ಯ ಮಾಡಿ ತಿಂತಾರೆ, ಮತ್ತು ಇದರಿಂದ ಹಲವಾರು ಕಾಯಿಲೆಗಳಿಗೆ ಇದು ಒಳ್ಳೆ ಒಂದು ಒಂದು ಮೆಡಿಷನ್ ಅಂತ ಹೇಳ್ಬೋದು. ಅದರಿಂದ ಇವಾಗ ಅದ್ರ ಬಗ್ಗೆ ನಾನೇನು ಹೇಳ್ತಿಲ್ಲ. ನಿಮಗೆ ಲಕ್ಷ್ಮೀ ವ್ಯವಹಾರದಲ್ಲಿ ಬಡತನನ ದೂರ ಮಾಡೋದು ಯಾವ ರೀತಿ ಅನ್ನೋದ್ರ ಬಗ್ಗೆ ನಿಮ್ಗೆ ಹೇಳ್ತಿದ್ದೀನಿ. ಪ್ರಿಯ ವೀಕ್ಷಕರೇ, ನಿಮಗೆ ಲಕ್ಷ್ಮೀ ವ್ಯವಹಾರದಲ್ಲಿ ತುಂಬ ನೀವು ಕಷ್ಟಪಡ್ತಿದ್ದೀರಾ, ವ್ಯಾಪಾರ ಮಾಡ್ತಿರ್ತೀರ, ವ್ಯಾಪಾರ ಸರಿಯಾಗಿ ನಡೆಯೋದಿಲ್ಲ, ವ್ಯವಹಾರ ನಡೆಯೋದಿಲ್ಲ. ಅಲ್ಲಿ ನೀವೊಂದು ಅಂಗಡಿ ವ್ಯಾಪಾರ ಮಾಡ್ತೀರಾ, ಜನ ಬರೋದಿಲ್ಲ, ದ ಜನ ಬರಲ್ಲ, ದುಡ್ಡು ಕಾಸಿಗೆ ತುಂಬ ಲಾಸ್ ಆಗ್ತಾ ಇರುತ್ತೆ. ಇವು ನೀವು ಏನೇ ವ್ಯವಹಾರ ಮಾಡಿದ್ರೂ ಕೈ ಹಿಡಿಯೋದಿಲ್ಲ. ಅಂಥ ಅಂಥ ಸಮಯದಲ್ಲಿ ನೀವು ನೋಡಿ ಸಿಂಪಲ್ಲಾಗಿ ಏನು.
ಒಂದು ನೂರು ಐವತ್ತು ರೂಪಾಯಿ ಖರ್ಚಿನಲ್ಲಿ ಎರಡು ಕೆಲಸ ಮಾಡ್ಕೋಬೋದು. ಬ ನೂರ ಒಂದು ನೂರು ರೂಪಾಯಿ ಖರ್ಚು ಮಾಡಿದ್ರೆ ನಿಮಗೆ ಒಂದು ದಿವಸ ಊಟಕ್ಕೆ ಉಪಯೋಗ ಆಗುತ್ತೆ. ಪಲ್ಯ ರುಚಿಯಾದಂಥ ಪಲ್ಯ ಬರುತ್ತೆ, ಆರೋಗ್ಯಕ್ಕೆ ಸರೋಗುತ್ತೆ. ಮತ್ತು ಇದನ್ನು ಬಂದು ಇದರಲ್ಲಿ ಒಳಗಿರೋದನ್ನು ಮೇಲಿರೋದು ಚಿಪ್ಪೆ ತಗೊಂಡ್ರೆ ಇದರಲ್ಲಿ ನಾರು ಬರುತ್ತೆ. ಈ ನಾರನ್ನು ತಗೊಂಡು ನೀವು ನೋಡಿ, ನೋಡಿದ್ರಲ್ಲ, ಈ ನಾರನ್ನ ಹೆಂಗೆ ತೆಗಿಬೇಕು ಅನ್ನೋದು ನಾನು ಹೇಳ್ತೀನಿ. ಕೆಲವ್ರು ಏನು ಮಾಡ್ತಾರೆ, ಇದ್ರೊಳಗಿರೋ ತಿರುಳನ್ನ ತೆಗೆದ್ಬಿಟ್ಟು ಈ ನಾರನ್ನ ಸಣ್ಣದಾಗಿ ನಾರು ತೆಗಿತಾರೆ. ಅದನ್ನು ತೆಗಿಯೋಷ್ಟೊತ್ತಿಗೆ ನೀವು ಅದು ಎಷ್ಟು ನಾರುಗಳು ತಗೊಂಬಂದರೂ ಸಾಕಾಗೋದಿಲ್ಲ, ಅದು ಆಗೋದಿಲ್ಲ. ನೋಡಿ ಹಿಂಗಿರುತ್ತಲ್ಲ, ಇದು ಸಣ್ಣದಾಗಿ ಅರಿರಿ. ನೋಡಿ ನೋಡಿ ಈ ಥರ ಬರುತ್ತಲ್ಲ ಈ ನಾರು, ಇದನ್ನು ನೀವು ತೆಗೀರಿ. ಈ ಥರ ತೆಗೆದುಬಿಟ್ಟು ಇದನ್ನು ನೀವೇನು ಮಾಡಬೇಕು, ಈ ಥರ ಸಣ್ಣದಾಗಿ ಮಾಡ್ಕೊಳ್ಳಿ. ಸಣ್ಣದಾಗಿ ಮಾಡಿಕೊಂಡು ನಾವು ಹೆಂಗೆಂಗೆ ಉಪಯೋಗ ಮಾಡ್ಕೋಬೇಕೋ, ನಮ್ಗೆ ಹೆಂಗೆ ಅದು ಸಿ ಈಸ್ ಈಸಿಯಾಗಿರುತ್ತೋ ಹಂಗೆ ಮಾಡ್ಕೋಬೇಕು. ನೀವು ನಾರು ತೆಗೆದು ಮಾಡೋ ಅಷ್ಟೊತ್ತಿಗೆ ಅದು ಒಂದು ದಿವಸ ಒಂದು ಒಂದು ವಾರಕ್ಕೂ ಬರೋಲ್ಲ, ಅಷ್ಟು ಆಗುತ್ತೆ. ಅದನ್ನು ಹಿಂಗೆ ತೆಗೆದು ಮಾಡ್ಕೊಂಡು ಕುತ್ಕೊಂಡ್ರೆ ನೋಡಿ ಹಿಂಗೆ ಮಾಡಿಬಿಟ್ಟು ಇದರಲ್ಲಿ ನೀರಿನ ಅಂಶ ಜಾಸ್ತಿ ಇರುತ್ತೆ. ಇದು ನೀರಿನ ಅಂಶ ನೋಡಿ ಈ ಥರ ಮಾಡ್ಕೋಬೇಕು. ಇಲ್ಲಿ ನಾವು ಅರಿಶಿನ ಹಾಕೋಬೇಕು. ಅರಿಶಿನ ಹಾಕ್ಕೊಂಡು ನೋಡಿ ನಾನು ಎಷ್ಟೋ ಮಾಡಿದ್ದೀನಿ, ಇವಾಗ ಮಾಡಿಬಿಟ್ಟು ನಿಮಗೆ ತೋರಿಸೋಣ ಅಂತ ಮಾಡ್ತಿದ್ದೀನಿ. ನೋಡಿ ಈ ಥರ ಮಾಡ್ಕೋಬೇಕು. ಇದರಲ್ಲಿ ಇರೋ ನೀರು ಬಂದ್ಬಿಡುತ್ತೆ. ಇದರಲ್ಲಿ ನೀರಿನ ಅಂಶ ಜಾಸ್ತಿ ಇರುತ್ತೆ. ನೋಡಿ ಹಿಂಗಿರುತ್ತೆ. ನೋಡಿ ಹಿಂಗೆ ಮಾಡ್ಕೋಬೇಕು. ಮತ್ತು ಇದನ್ನೆಲ್ಲ ಹಿಂಗೆ ಮಾಡ್ಕೋಬೇಕು. ಹಿಂಗೆಲ್ಲ ಮಾಡಾದಮೇಲೆ ನೋಡಿ ಇದು ಬತ್ತಿ ಆಕಾರ ಆಗುತ್ತೆ. ಇದು ಬತ್ತಿ ಆಕಾರ ಆದಮೇಲೆ ನಾವು ಇದನ್ನು ಮತ್ತೇನು ಮಾಡಬೇಕು, ಅರಿಶಿನ ಹಾಕ್ಬಿಟ್ಟು ಇದನ್ನು ಉಜ್ಕೋಬೇಕು. ಉಜ್ಕೊಂಡು ಇದನ್ನು ನಾವು ಹಿಂಗೆ ಬತ್ತಿ ಮಾಡ್ಕೋಬೇಕು. ಬತ್ತಿ ಮಾಡ್ಕೊಂಡು ನೋಡಿ ನೀರಿದೆ ಇದರಲ್ಲಿ, ಚೆನ್ನಾಗಿ ನೀರಿದೆ. ಇದನ್ನು ಒಣಗಕ್ಕಿಡ್ಬೇಕು. ನಾವು ಒಣಗಕ್ಕಿಡ್ಬೇಕು. ಎಲ್ಲ ನಾವು ಒಣಗಿದ ಮೇಲೆ ಮಾಡೋದಕ್ಕೆ ಆಗಲ್ಲ. ಇದನ್ನು ಇವಾಗಲೇ ಎಲ್ಲ ಮಾಡಿಬಿಟ್ಟು ಇದನ್ನು ಅರಿಶಿನ ಕುಂಕುಮ ಎಲ್ಲ ನಾವು ಅರಿಶಿನ ಎಲ್ಲ ಚೆನ್ನಾಗಿ ಲೇಪನ ಉಜ್ಜುವಾಗಲೇ ಕೈಗೆ ಒಂದು ಸ್ವಲ್ಪ ಅರಿಶಿನ ಹಾಕ್ಕೊಬಿಟ್ಟು ಇದನ್ನು ನಾವು ಚೆನ್ನಾಗಿ ಉಜ್ಕೋಬೇಕು. ನಾವು ಬತ್ತಿ ಯಾವ ರೀತಿ ಆಗಬೇಕೋ ಆ ರೀತಿಯಾಗಿ ನಾವು ಹಾಕೋಬೇಕು. ಆದಮೇಲೆ ಸ್ವಲ್ಪ ಕುಂಕುಮ, ಇಲ್ಲಿ ಕುಂಕುಮ ಮತ್ತು ಇಲ್ಲಿ ಇಲ್ಲಿ ಎಲ್ಲ ಇಟ್ಟುಬಿಟ್ಟು ನಾವು ಇದನ್ನು ನೆರಳಲ್ಲೇ ಒಣಗಿಸ್ಕೋಬೇಕು. ನೆರಳಲ್ಲೇ ಒಣಗಿಸ್ಕೊಂಡ್ರಿ ಅಂದರೆ ಇದು ಬತ್ತಿ ಆಗುತ್ತೆ, ಬತ್ತಿ ಆಗುತ್ತೆ. ನೀವು ಈ ರೀತಿಯಾಗಿ ಮಾಡ್ಕೊಂಡು ಮಾಡಿಕೊಂಡು ನೆರಳಲ್ಲೇ ಒಂದು ವೈಟ್ ಬಟ್ಟೆ ಮೇಲೆ ಒಣಗಾಕಿ ಇಡಬೇಕು. ಇಲ್ಲಾಂದರೆ ಒಂದು ಪೇಪರ್ ಮೇಲೆ ಹಾಕಿ. ನಾನು ಇಲ್ಲಿ ನೋಡಿ ಪೇಪರ್ ಮೇಲೆ ಹಾಕಿಟ್ಟಿದ್ದೀನಿ. ಅಂದರೆ ಇಲ್ಲಿ ಬತ್ತಿಗಳನ್ನ ನೀವು ಈ ರೀತಿಯಾಗಿ ಮಾಡಿಕೊಂಡು ಇದನ್ನು ನಿಮ್ಗೆ ಎಷ್ಟು ಬೇಕೋ ಅಷ್ಟು ನೋಡಿ. ಇದ್ರ ಒಂದು ನಾರಿಂದ ನಿಮ್ಗೆ ತುಂಬಾ ಬರುತ್ತೆ. ಒಂದು ನಲ್ವತ್ತೆಂಟು ದಿವಸ ಈ ಬತ್ತಿನ ಮಾ ಹಚ್ಚಿ ನೀವು ತುಪ್ಪದ ದೀಪ ಹಚ್ಚಿಬಿಟ್ಟು ಇದರಿಂದ ನಿಮಗೆ ನೋಡಿ ಲಕ್ಷ್ಮಿ ಅನುಗ್ರಹ ಯಾವ ರೀತಿ ಆಗುತ್ತೆ. ದಿನೇ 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 ನಿಮಗೆ ಮನೆಯಲ್ಲಿ ಏನೋ ಒಂಥರ ಒಂದು ಏನೋ ಒಂದು ಮನೆಯಲ್ಲಿ ಲಕ್ಷ್ಮಿ ಅನ್ ಒಂದು ಬರೋ ಅನುಗ್ರಹ ಆಗುತ್ತೆ. ಮ ಬಡತನ ಅನ್ನೋದು ದೂರ ಆಗ್ತಿರುತ್ತೆ. ಎಲ್ಲೋ ನಾ ಎಲ್ಲೋ ಗೊತ್ತಿಲ್ಲದೆ ಲಕ್ಷ್ಮಿ ಬರುತ್ತೆ, ದಿಢೀರ್ನಂತೆ ಲಕ್ಷ್ಮಿ ಬರುತ್ತೆ. ನಿಮ್ಗೆ ಯಾರೋ ಕೊಡಬೇಕಾಗಿರುತ್ತೆ ಲಕ್ಷ್ಮಿ, ಆವಾಗ ಅವರಿಂದ ನಿಮಗೆ ಫೋನ್ ಬಂದು ನಿಮಗೆ ಲಕ್ಷ್ಮಿ ಕೊಡ್ತಾರೆ.
ಏನೋ ನೀವು ಅಂದ್ಕೊಂಡೇ ಇರೋದಿಲ್ಲ ಅಂಥದ್ದೆಲ್ಲ ನಿಮಗೆ ಉತ್ಪತ್ತಿ ಆಗುತ್ತೆ. ನಿಮಗೆ ವ್ಯಾಪಾರಗಳು ಚೆನ್ನಾಗಾಗುತ್ತೆ. ವ್ಯಾಪಾರ ಮಾಡೋ ಜಾಗದಲ್ಲಿ ಒಂದು ದೀಪ ಇಟ್ಟು ಫೋಟೋ ಇಟ್ಟಿರ್ತೀರ, ಆ ಫೋಟೋ ಜಾಗದಲ್ಲಿ ಒಂದು ತುಪ್ಪದ ಬ ದೀಪ ಹಾಕ್ ತುಪ್ಪದ ಬತ್ತಿ ಹಾಕಿ ಇದನ್ನು ಬತ್ತಿ ಹಚ್ಚಿದ್ರೆ ನಿಮಗೆ ಅದು ಬಹಳ ವಿಶೇಷವಾಗಿ ನಿಮಗೆ ಕೆಲಸ ಆಗುತ್ತೆ. ನೀವು ಇನ್ನೂ ಒಂದು ರೀತಿಯಲ್ಲಿ ಮಾಡ್ಬೋದು, ಬರೀ ಇದು ಒಂದೇ ಸಿಕ್ಕಿದ್ರೂ ಆಗುತ್ತೆ. ಮತ್ತು ಇನ್ನೊಂದು ಬರುತ್ತೆ, ಇದು ಬತ್ತಿಗಳಲ್ಲಿ ಹಲವಾರು ರೀತಿ ಇದೆ. ನೀವು ಮೂರು ಬತ್ತಿ ಮಾಡಿ ಮ ಇಡೋದ್ರಿಂದನೂ ಇನ್ನೂ ವಿಶೇಷವಾದ ಫಲ ಸಿಗುತ್ತೆ. ಮೂರು ಬತ್ತಿ ಅಂದರೆ ಯಾವುದು ಅಂದರೆ ಯಾವುದು ಅಂದರೆ ಈ ಬತ್ತಿ ಜೊತೆಯಲ್ಲಿ ಮತ್ತು ಇದು ಎಕ್ಕದ ಬತ್ತಿ ಬರುತ್ತೆ ನೋಡಿ, ಎಕ್ಕದ ಕಾಯಿನಲ್ಲಿ ಬತ್ ಅರಳೆ ಥರನೇ ಬರುತ್ತೆ. ಆ ಅರಳೆಯನ್ನು ಕೂಡ ಇದ್ರ ಜೊತೆಗೆ ಬತ್ತಿ ಮಾಡಿ ಒಸಿಬೇಕು ಮೂರೂ ಕೂಡ. ಇನ್ನೊಂದು ಬತ್ತಿ ಬರುತ್ತೆ. ಮನೆಯೊಳಗೆ ದೀಪ ಹಚ್ಚೋದ್ರಿಂದ ಮನೆಯಲ್ಲಿರೋಂಥ ದುಷ್ಟಶಕ್ತಿಗಳು, ಮಾಟ ಮಂತ್ರ, ದೃಷ್ಟಿದೋಷ, ಮನೇಲಿರೋಂಥ ಕೆಟ್ಟ ನೆಗೆಟಿವ್ ಎಲ್ಲ ದೂರ ಹೋಗುತ್ತೆ. ಇದನ್ನು ನೀವು ಬೇವಿನ ಎಣ್ಣೆಯಲ್ಲಿ ಹಚ್ಬೋದು. ಮತ್ತು ಇದನ್ನು ಮಾಡುವಾಗ ನಾವು ಯಾವ ರೀತಿಯಲ್ಲಿ ಮಾಡಿದ್ವಿ ಅಂದರೆ ಪ ಮುಂಚಿತವಾಗಿ ತೊಳೆದಿರ್ತೀವಿ ನಾವು ಇದನ್ನು. ಇದನ್ನು ತೊಳೆದುಬಿಟ್ಟು ಏನು ಮಾಡ್ತೀವಿ, ಆಮೇಲೆ ಈ ನಾರೆಲ್ಲ ಮಾಡ್ಕೊಂಡ್ಬಿಟ್ಟು ನಾನು ಪನ್ನೀರಲ್ಲಿ ಅಜ್ಜಿದ್ದೀನಿ. ಪನ್ನೀರಲ್ಲಿ ಅಜ್ಜಿಬಿಟ್ಟು ಇದನ್ನು ನಾನು ಮಾಡುವಾಗ ನೋಡಿ ಈ ರೀತಿಯಾಗಿ ಒಸಿತೀನಲ್ವಾ, ಈ ಒಸಿವಾಗ ನೀರು ಸ್ವಲ್ಪ ಹೋಗುತ್ತೆ. ನೀವು ಇದ್ರ ಜೊತೆಯಲ್ಲಿ ಬೇಕಾದರೆ ನಾವು ಹಾಕೊತೀವಲ್ಲ ಕಾಟನ್ನು, ಅದೇ ದೀಪಕ್ಕೆ ಬತ್ತಿಗಳು, ಅದನ್ನು ಬೇಕಾದ್ರೂ ಸ್ವಲ್ಪ ಸೇರಿಸ್ಕೋಬೋದು. ನೀವು ಅದಕ್ಕೆ ಜೊತೆಯಲ್ಲಿ ಇನ್ನೂ ಚೆನ್ನಾಗಿ ಉರಿಬೇಕು ಅಂದಾಗ ನೀವು ಇನ್ನೂ ಆ ಬತ್ತಿನ ಒಂದು ಸ್ವಲ್ಪ ಸೇರಿಸ್ಕೊಂಡ್ರೂ ಆಗುತ್ತೆ. ಇಲ್ಲ ಅಂದರೆ ಇದು ತಾವರೆ ಬತ್ತಿ, ತಾವರೆ ಬತ್ತಿ ಸೇರಿಸ್ಕೊಂಡ್ರೂ ಆಗುತ್ತೆ. ನೀವು ನಾನು ಎಕ್ಕೆ ಬತ್ತಿ ಹೇಳ್ದ್ನಲ್ಲ, ಎಕ್ಕೆ ಬತ್ತಿ, ತಾವರೆ ಬತ್ತಿ, ಮತ್ತು ಇದು ಬಾಳೆ ಬತ್ತಿ, ಇವು ಮೂರು ಸೇರಿಸ್ಕೊಂಡು ನೀವು ದೀಪ ಇಡೋದ್ರಿಂದ ಲಕ್ಷ್ಮಿ ಅನುಗ್ರಹವಂತೂ ನೀವು ನೂರಕ್ಕೆ ನೂರು ನೀವು ಶ್ರೀಮಂತರಾಗೋದ್ರಲ್ಲಿ ಸಂದೇಹನೇ ಇಲ್ಲ. ಪ್ರಿಯ ವೀಕ್ಷಕರೇ, ಇದನ್ನು ನೀವು ಮಾಡಿ ನೋಡಿಬಿಟ್ಟು ನನಗೆ ಹೇಳಿ, ನಿಮ್ಗೆ ಹೇಳ್ತೀನಿ ನಾನು. ಇದರಿಂದ ಭಾಳ ಅನುಭವ ಸಿದ್ಧಿ ಆಗಿದೆ. ನಾನು ಕೂಡ ಇದನ್ನು ಮಾಡಿದ್ದೀನಿ. ಮಾಡಿಬಿಟ್ಟು ಆದ ನಂತರ ಇದೊಂದು ನಿಮಗೆ ತಿಳಿಸೋಣ ಅನ್ನೋಕ್ಕೋಸ್ಕರ ನಾನು ಹೇಳ್ತಾ ಇದ್ದೀನಿ. ಪ್ರಿಯ ವೀಕ್ಷಕರೇ, ಇದು ಭಾಳ ಇದು ನಮ್ಮಲ್ಲೇ ನಾವೇ ಮಾಡ್ಕೊಂಡು ನಾವೇ ಚೆನ್ನಾಗಿರಬೇಕು ಅನ್ನೋದಿಲ್ಲ, ನೀವು ಚೆನ್ನಾಗಿರಬೇಕು. ಇದರಿಂದ ನೀವು ಅನ್ ಅನುಕೂಲ ಆಗಬೇಕು, ನಿಮಗೂ ಧನವಂತರಾಗಬೇಕು, ಬಡತನ ಹೋಗಬೇಕು ಅನ್ನೋದಕ್ಕಾಗಿ ತಿಳಿಸ್ತಿದ್ದೀನಿ. ಇದನ್ನು ಹಾಕಿ ಇದನ್ನು ಒಂದು ಪ್ಲೇಟ್ ಮೇಲೆ ಹಾಕಿ ಒಣಗಾಕಿ, ನೀರಿದೆ ನೋಡಿ, ನೀರಿನ ಅಂಶ ಜಾಸ್ತಿ ಇದೆ ನೋಡಿ, ನೀರಿದೆ. ಈ ನೀರನ್ನ ನೀವು ತೆಗಿಬೇಕು. ಈ ನಾವು ಹಿಂಗೆ ಮಾಡಿದಾಗ ಒಸೆದಾಗ ನೀರು ಬಂದ್ಬಿಡುತ್ತೆ. ಒಣಗಿದ ಮೇಲೆ ನೀವು ಬತ್ತಿನ ಹಾಕಿ, ಒಂದು ಬತ್ತಿನ ಹಾಕಿದ್ರೆ ನೀವು ಹೆಂಗೆ ಉರಿತೈತೋ ಅದೇ ಥರ ಉರಿತೈತೆ ಬತ್ತಿ. ನೀವು ಈ ಥರನೇ ಉರ್ಸ್ಕೊಂಡೋಗಿ, ಇದರಿಂದ ನಿಮಗೆ ಭಾಳ ಒಳ್ಳೆಯ ರೀತಿಯಲ್ಲಿ ಫಲ ಇದೆ ನೋಡಿ. ಇದರು ನೋಡಿ, ಇದು ನೋಡಿ, ಇದನ್ನು ನಿಮಗೆಲ್ಲ ತೋರಿಸ್ತೀನಿ ನೋಡಿ. ಈ ಥರ ಇದೆ ನೋಡಿ. ನನಗೂ ಇದು ಮಾಡಿದ್ದೀನಿ ಮಾಡಿದ್ದೀನಿ ಮಾಡಿ ಇದು ನಮಗೂ ಒಳ್ಳೆಯದಾಗಿದೆ. ಅದಕ್ಕೆ ನೀವು ಚೆನ್ನಾಗಿರಿ, ನೀವು ಚೆನ್ನಾಗಿದ್ದು ನಿಮ್ಮ ಬಡತನ ಕಷ್ಟ ಎಲ್ಲ ಹೋಗಲಿ. ನೀವು ಹೇಳೋದೆಲ್ಲಕ್ಕೆ ನಾನು ತಿಳಿಸ್ತಾ ಇದ್ದೀನಿ. ಇವತ್ತು ಹೊಸ ಹೊಸದಾಗಿ ಇದರಲ್ಲಿ ಇನ್ನೂ ಒಂದು ಹಲವಾರು ರೀತಿಯಲ್ಲಿದೆ, ಇದನ್ನು ಮಾಡ್ಕೊಳ್ಳಿ. ನೀವು ಒಳ್ಳೆ ರೀತಿಯಲ್ಲಿ ನಿಮ್ಮ ಬಡತನ ದೂರ ಆಗಲಿ ಅಂತ ನಿಮ್ಗೆ ಹೇಳ್ತಿದ್ದೀನಿ. ಇದನ್ನು ತುಪ್ಪದ ದೀಪದಲ್ಲಿ ಹಚ್ಚಿ ಪ್ರಿಯ ವೀಕ್ಷಕರೇ. ಇದ್ರ ಜೊತೆಯಲ್ಲಿ ನೀವು ನಿಮಗೆ ತಾವರೆ ಬತ್ತಿ ಸಿಗಲಿಲ್ಲ, ಎಕ್ಕದ ಬತ್ತಿ ಸಿಗಲಿಲ್ಲ ಅಂದರೆ ನೀವು ಮಾಮೂಲಿಯಾಗಿ ಹಾಕ್ತಿರಲ್ಲ ಹತ್ತಿ ಕಾಟನ್ನು, ಅದನ್ನಾದರೂ ಒಂದು ಸೇರಿಸ್ರಿ, ಎರಡು ಆಗುತ್ತೆ. ಅದನ್ನು ಸೇರಿಸಿ ನೀವು ಮ ದೀಪ ಹಚ್ಚಿ ಅದು ಭಾಳ ಚೆನ್ನಾಗಿ ನೀವು ಎಷ್ಟು ದಿವಸ ಹೆಂಗೆ ಉರಿಸ್ತೀರೋ ಅದೇ ಥರ ಇದು ಉರಿತೈತೆ. ಆದರೆ ಒಣಗಿಸ್ಕೊಳ್ಳಿ. ಇದನ್ನು ಒಣಗಿಸ್ಕೊಂಡು ಇದಕ್ಕೆ ಅರಿಶಿನ ಕುಂಕುಮ ಇಟ್ಟು ಚೂಪಾಗಿ ಬರೋದನ್ನು ಹಿಂದಕ್ಕೆ ಹಾಕಿ, ಮಾ ದಪ್ಪಾಗಿ ಬರೋದನ್ನು ಬತ್ತಿಗೆ ಹಾಕಿ. ಯಾವತ್ತು ದಪ್ಪ ಇರೋದನ್ನು ಮೇಲ್ ಮಾಡಬೇಕು. ಯಾಕೆ ಅಂದರೆ ನಾಗರಾವು ಥರ ಅದು ನಾವು ಬತ್ತಿ ಹಾಕೋದು, ಅದರಿಂದ ಬಾಲನ ಕೆಳಗಿರಬೇಕು, ಎಡೆನ ಮೇಲ್ ಉರಿಬೇಕು. ಇದನ್ನು ಜ್ಞಾಪಕವಾಗಿಟ್ಕೊಂಡು ನೀವು ದೀಪ ಹಚ್ಚಿ, ಇದರಿಂದ ನಿಮಗೆ ಭಾಳ ಒಳ್ಳೆಯದಾಗುತ್ತೆ. ಇದನ್ನು ಈ ನಲವತ್ತೆಂಟು ದಿವಸ ಮಾಡಿಬಿಟ್ಟು ನನಗೆ ಕಮೆಂಟಲ್ಲಿ ಹೇಳಿ ಪ್ರಿಯ ವೀಕ್ಷಕರೇ, ನಿಮಗೆ ನಾನು ಹೇಳ್ತೀನಿ, ನೀವು ಶ್ರೀಮಂತರಾಗೋದ್ರಲ್ಲಿ ಸಂದೇಹನೇ ಇಲ್ಲ. ಅಂಥ ಅದ್ಭುತವಾಗಿರೋಂಥ ಬಾಳೆ ದಿಂಡಿನ ಬತ್ತಿಗಳದು. ಇದನ್ನು ಮಾಡಿ ತುಪ್ಪದಲ್ಲೇ ಉರಿಸಿ, ಇಲ್ಲಾಂದರೆ ಶತ್ರುಗಳನ್ನ ಮ ಶತ್ರುಗಳನ್ನ ಮತ್ತು ದುಷ್ಟಶಕ್ತಿಗಳನ್ನ ದೂರ ಮಾಡಬೇಕು ಅಂದಾಗ ನೀವು ಬೇವಿನ ಎಣ್ಣೆಯಲ್ಲಿ ಉರಿಸಿ. ಇವೆರಡರಿಂದ ಮಾಡೋದ್ರಿಂದ ನಿಮ್ಗೆ ಅದ್ಭುತವಾದಂಥ ಫಲ ಪ್ರಾಪ್ತಿಯಾಗುತ್ತೆ. ಇದು ನೂರಕ್ಕೆ ನೂರು ಸತ್ಯ ನಾನು ಹೇಳ್ತಿರೋದು. ಇದು ನಾನು ಮಾಡಿಬಿಟ್ಟು ನಿಮ್ಗೆ ಹೇಳ್ತಿದ್ದೀನಿ, ನೀವು ಮಾಡ್ಕೊಳ್ಳಿ. ಯಾಕೆಂದರೆ ಒಂದು ಬಾಳೆ ದಿಂಡು ತರಿಸಿದೆ ನಾನು, ತಂದಮೇಲೆ ಇದೊಂದು ವಿಡಿಯೋ ಮಾಡಿ ಅವ್ರಿಗೆ ಹೇಳೋಣ ಅಂದ್ಬಿಟ್ಟು ನಿಮ್ಗೆ ಹೇಳ್ತಾ ಇದ್ದೀನಿ. ಇದರಿಂದ ನಿಮ್ಗೆ ಒಳ್ಳೇದಾಗುತ್ತೆ, ಒಳ್ಳೇದು ಮಾಡ್ಕೊಳ್ಳಿ ಪ್ರಿಯ ವೀಕ್ಷಕರೇ. ಇನ್ನೂ ಇದೇ ರೀತಿಯಾದ ನೀವು ಒಳ್ಳೆ ಇದರಿಂದ ನಿಮ್ಗೆ ಒಳ್ಳೆ ಲೈಕ್ಗಳು ಮಾಡಿದ್ರೆ ಈ ಬತ್ತಿನ ಮೂಲಿಕೆಗಳು ಬತ್ತಿನೇ ನಿಮಗೆ ತೋರಿಸ್ತೀನಿ. ಬೇರುಗಳಿಂದ ಮಾಡೋವಂಥ ಬತ್ತಿಗಳ್ನ ಹೇಳ್ತೀನಿ. ಆ ಬತ್ತಿಗಳ್ನ ಯಾವ ರೀತಿ ಮಾಡೋದು ಅಂತ ತಿಳಿಸ್ತೀನಿ ಪ್ರಿಯ ವೀಕ್ಷಕರೇ. ನಿಮ್ಗಿಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.